Hi friends, welcome to my channel. ಒಂದು ತಿಂಗಳ ತನಕ ನಡೆಯುವಂತಹ ಈ ಕೆಲಸ ಅಂದರೆ ಒಂದು ದಿವಸ ಮಾಡಿದರೆ ನಾವು ಒಂದು ತಿಂಗಳು ಆರಾಮಾಗಿ ನಾವು ಇರಬಹುದು. ಇವತ್ತು ನಾನು ಸಜ್ಜೆ, ಜೋಳ, ಗೋಧಿ ಹಾಗೆ ರಾಗಿಯನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಹಿಟ್ಟು ಮಾಡಿಸೋದಕ್ಕೆ ಕೊಡ್ತಾ ಇದ್ದೀನಿ. ಹಿಟ್ಟಿನ ಜೊತೆಗೆ ಮತ್ತೇನು ಮಾಡಿಸ್ತೀನಿ, ಹಾಗೆ ಯಾವ ಥರ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡು ಬಿಡ್ತೀನಿ ಒಂದು ತಿಂಗಳಿಗೆ ಆಗೋ ಥರ ಅಂತಂದ್ಬಿಟ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗಂಡಸರು ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಮ ಮನೆಯ ಹೆಣ್ಮಕ್ಳನ್ನ ವಿಡಿಯೋನ ಶೇರ್ ಮಾಡ್ಕೊಳ್ಬಹುದು, ಅಥವಾ ನೀವು ಕೂಡ ಈ ವಿಡಿಯೋನ ನೋಡಬಹುದು. ಯಾಕೆ ಈ ವಿಡಿಯೋನ ನೋಡಬೇಕು ಅಂತ ಲಾಸ್ಟಲ್ಲಿ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ನುಚ್ಚನ್ನು ಹಾಕ್ಸಿದ್ದೀನಿ, ಜೋಳದ ನುಚ್ಚು ಈ ಥರ ಆಗುತ್ತೆ. ನೀವು ಗಿರಣಿಗೆ ಒಯ್ದು ಕೊಟ್ಟು ನುಚ್ಚು ಹಾಕಿಸ್ಕೊಡಿ ಅಂತಂದರೆ ಅವರು ಹಾಕಿ ಕೊಡ್ತಾರೆ. ಇಲ್ಲಿ ನಾವು ಇದನ್ನು ಜರಡಿಯಲ್ಲಿ ಹಾಕಿ ಈ ಥರ ಹಿಟ್ಟನ್ನು ತೆಗೆದುಕೊಳ್ಬೇಕು. ಈ ಹಿಟ್ಟಿನಿಂದ ನಾವು ಜೋಳದ ಮುದ್ದೆಯನ್ನು ಕೂಡ ಮಾಡಬಹುದು, ಚೆನ್ನಾಗಾಗುತ್ತೆ, ವೇಸ್ಟ್ ಆಗೋದಿಲ್ಲ. ಇಲ್ಲಿ ನುಚ್ಚು ಒಂದು ಕಡೆ ಆಗಿದೆ, ಹಿಟ್ಟು ಒಂದು ಕಡೆ ಆಗಿದೆ. ಮುಂದೆ ಜೋಳದ ನುಚ್ಚನ್ನು ಕೂಡ ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲಿ ನುಚ್ಚನ್ನು ನೋಡ್ತಾ ಇದ್ದೀರಿ ಅಲ್ವಾ, ಇದನ್ನು ಯಾವ ಥರ ಮಾಡ್ತೀನಿ ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿಯೇ ತೋರಿಸ್ಕೊಡ್ತೀನಿ. ಈ ಥರ ನೋಡ್ತಾ ಇದ್ದೀರಾ ನುಚ್ಚು ಈ ಥರ ನಾವು ಮರದಲ್ಲಿ ಹಾಕೊಂಡು ಕೇರಿದಾಗ ಹೊಟ್ಟು ಕೆಳಗಡೆ ಬೀಳುತ್ತೆ. ಇಲ್ಲಿ ನುಚ್ಚು ಪೂರ್ತಿ ನಮಗೆ ಸಿಗುತ್ತೆ. ಹಾಗೆ ಇದು ಸಜ್ಜೆದು ಕೂಡ ಇದೆ, ಸಜ್ಜೆ ಕೂಡ ಅದೇ ಥರ ನೀವು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಗಂಡಸರು ಈ ವಿಡಿಯೋನ ಯಾಕೆ ನೋಡಬೇಕು ಅಂತ ಹೇಳಿದೆ ಅಂತಂದರೆ, ಕೆಲವೊಬ್ಬರಿಗೆ ಅಡುಗೆನ ಮಾಡಿಕೊಟ್ಟಾಗ ತುಂಬ ಚೆನ್ನಾಗಿದೆ ಅಂತ ಹೇಳೋ ಅಭ್ಯಾಸ ಇರುತ್ತೆ, ಕೆಲವೊಬ್ಬರಿಗೆ ಇರೋದಿಲ್ಲ. ಆದರೆ ಎಲ್ಲರೂ ಕೂಡ ಅಂದರೆ ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೀನಿ, ಅಡುಗೆನ ಚೆನ್ನಾಗಿ ಆದಾಗ ನೀವು ಸ್ವಲ್ಪ ಅಡುಗೆ ಚೆನ್ನಾಗಾಗಿದೆ ಅಂತ ಹೇಳಿದಾಗ ಹೆಣ್ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ ಆ ಮಾತು ಕೇಳಿ. ಹಾಗೆ ಅಡುಗೆ ಚೆನ್ನಾಗಿ ಆಗದೇ ಇದ್ದಾಗ ಕೂಡ ಹೇಳಿದ್ರು ಅವ್ರಿಗೆ ಏನು ಆ ಥರ ತಪ್ಪಾಗಿ ಅನಿಸೋದಿಲ್ಲ. ನೀವು ಏನು ಮಾಡ್ತೀರಾ ಅಂತಂದರೆ ಅಡುಗೆ ಚೆನ್ನಾಗಿ ಆದಾಗ ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ, ಆರಾಮಾಗಿ ಊಟ ಮಾಡ್ತೀರಾ ಶಾರ್ಟ್ಸ್ಗಳನ್ನು ನೋಡ್ತಾ. ಆದರೆ ಅಡುಗೆ ಚೆನ್ನಾಗಿ ಆಗಿಲ್ಲ ಅಂತಂದಾಗ ಮಾತ್ರ ಅಡುಗೆ ಚೆನ್ನಾಗಿ ಆಗಿಲ್ಲ ಅಂತ ಅನ್ನೋದರ ಜೊತೆಗೆ ಒಂದು ನಾಲ್ಕು ಮಾತು ಸೇರಿಸಿ ಹೇಳ್ತೀರಾ. ಏನು ಅಂತಂದರೆ ಒಂದು ಖಾರ ಇಲ್ಲ, ಒಂದು ಉಪ್ಪಿಲ್ಲ, ಇದು ಒಂದು ಪೇಷಂಟ್ಗೆ ಕೊಟ್ಟಿರೋ ಥರ ಆಗಿದೆ ಅಂತ ಹೇಳ್ತಿರ್ತಾರೆ. ಕೆಲವೊಬ್ರು ಹೇಳ್ತಾರೆ, ಎಲ್ಲರೂ ಕೂಡ ಆ ಥರ ಹೇಳೋದಿಲ್ಲ. ಹಾಗಾಗಿ ಆ ಥರ ಅನ್ನೋದಕ್ಕೆ ಹೋಗಬೇಡಿ. ಒಂದೊಂದು ಸಲ ಚೆನ್ನಾಗಾಗುತ್ತೆ, ಒಂದೊಂದು ಸಲ ಚೆನ್ನಾಗಿ ಆಗೋದಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಜೋಳದ ನುಚ್ಚನ್ನು ಯಾವ ಥರ ರೆಡಿ ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ನೀರಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ನೀರನ್ನು ಹಾಕಿ ಚೆನ್ನಾಗಿ ಅಂದರೆ ಮೇಲ್ಗಡೆ ಹೊಟ್ಟು ಬರುತ್ತೆ ನೋಡಿ, ಇನ್ನೂ ಸ್ವಲ್ಪ ಉಳಿದಿದ್ರೆ ಅದನ್ನು ಒಂದು ಕಡೆ ತೆಗಿಬೇಕು. ಈ ಥರ ಬರುತ್ತೆ ನೋಡ್ಬೋದು. ಕ್ಲೀನ್ ಮಾಡಿಕೊಂಡು ಅದನ್ನು ನೀರಲ್ಲಿ ನೆನೆ ಹಾಕಬೇಕು. ನಾವು ರಾತ್ರಿ ಮಾಡ್ತೀವಿ ಅಂತಂದರೆ ಬೆಳಗ್ಗೆ ನೆನೆ ಹಾಕಬೇಕು, ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ನೆನೆ ಹಾಕಿದ್ರೆ ಬೇಗ ಮಾಡ್ಬೋದು ನಾವು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ, ಕೈಯನ್ನು ಬಿಡೋದಕ್ಕೆ ಹೋಗಬಾರ್ದು. ಅಂದರೆ ಇದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದು ಕಡೆ ಒಂದು ಕಪ್ನಲ್ಲಿ ತಣ್ಣೀರನ್ನು ಇಟ್ಕೊಂಡು ಅದರಲ್ಲಿಯೇ ಈ ಚಮಚನ ಇಡ್ತಾ ಹೋಗಬೇಕು.
ಈ ಥರ ನೋಡಿ ಕೈ ಆಡಿಸ್ತಾನೆ ಹೋಗಬೇಕಾಗುತ್ತೆ, ಇಲ್ಲ ಅಂತಂದರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ತುಂಬ ಈಸಿಯಾಗಿ ಮಾಡಬಹುದು ನಾವು ಎಲ್ಲರೂ ಕೂಡ ಅದನ್ನು. ಅಂದರೆ ಫಸ್ಟ್ ಟೈಮ್ ಮಾಡ್ತೀರಾ ಅಂತಂದರೆ ಈ ಥರ ಟ್ರೈ ಮಾಡಿ ನೋಡಿ. ಹಾಗೆ ಇದನ್ನು BP sugar ಏನೇ ಇದ್ದರೂ ಕೂಡ ಇದನ್ನು ಊಟ ಮಾಡಬಹುದು, ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಹೆಲ್ದಿಯಾಗಿರುತ್ತೆ. ಇದರ ಜೊತೆಗೆ ನೀವು ಬಿಸಿಯಾಗಿ ತುಪ್ಪ, ಹಾಲು ಅಥವಾ ಬೆಲ್ಲ, ಹಾಲು ಈ ಥರ ಹಾಕ್ಕೊಂಡು ಊಟ ಮಾಡಬಹುದು. ಇಲ್ಲ ಸ್ವೀಟು ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಅನ್ನೋರು ಇದರ ಜೊತೆಗೆ ಮಜ್ಜಿಗೆ ಸಾರನ್ನು ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು. ಖಾರ ಅಂದರೆ ಮಜ್ಜಿಗೆ ಸಾರು ಮಾಡುವಾಗ ಇದರಲ್ಲಿ ಹಸಿ ಖಾರ ಹಾಕಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ ರೆಡಿಯಾಗಿದೆ ಈ ಥರ. ಅದನ್ನು ರೆಡಿ ಆದಾಗ ಕಲರ್ ಸ್ವಲ್ಪ ಚೇಂಜ್ ಆಗಿರುತ್ತೆ, ಗೊತ್ತಾಗುತ್ತೆ ಮೇಲ್ಗಡೆ ನೋಡಿದಾಗ ನೀವು. ಇಲ್ಲಿ ನೋಡಿ ಬೇಗನೆ ರೆಡಿ ಆಗುತ್ತೆ. ಇವಾಗ ರೆಡಿಯಾಗಿದೆ, ಇನ್ನೇನು ಊಟ ಮಾಡಬೇಕು. ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ರಾಗಿ ಹಿಟ್ಟಿನಿಂದ ಇಲ್ಲಿ ರಾಗಿ ಮುದ್ದೆನ ರೆಡಿ ಮಾಡಿದ್ದೀನಿ. ರಾಗಿ ಮುದ್ದೆ ಕೂಡ BP sugar ಏನೇ ಇದ್ದರೂ ಕೂಡ ಊಟ ಮಾಡಬಹುದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹೆಲ್ದಿಯಾಗಿರುತ್ತೆ. ಬಿಸಿ ಬಿಸಿಯಾಗಿದ್ದಾಗ ಇದರಲ್ಲಿ ತುಪ್ಪ ಹಾಕ್ಕೊಂಡು ಸಾರು ಪಲ್ಯದ ಜೊತೆ ಊಟ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಹಾಗೆ ಜೋಳದ ಅಂದರೆ ಆ ಹಿಟ್ಟನ್ನು ತೋರಿಸಿದ್ದೆ ಅಲ್ವ ನಾನು, ನುಚ್ಚನ್ನು ಹಿಡಿದಾಗ ಬಂದಿತ್ತಲ್ವ, ಅದರಿಂದ ಇಲ್ಲಿ ಜೋಳದ ಮುದ್ದೆಯನ್ನು ಮಾಡಿದ್ದೀನಿ. ಇದನ್ನು ಉಪ್ಪಿಟ್ಟು ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ಕೊಳ್ಬೋದು. ರವದ ಬದಲಿ ಈ ಹಿಟ್ಟನ್ನು ಹಾಕಿದ್ರೆ ಸಾಕು, ಜೋಳದ ಮುದ್ದೆ ರೆಡಿ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ಕೂಡ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಸಾಕು. ಹಾಗೆ ಈ ಎಲ್ಲ ವಿಡಿಯೋಗಳನ್ನು ಅಂದರೆ ಡೀಟೇಲ್ ಆಗಿ ತೋರಿಸಿಲ್ಲ ಅಲ್ವಾ, ಲಾಂಗ್ ವಿಡಿಯೋ ಆಗುತ್ತೆ ಅಂತ ತೋರಿಸಿಲ್ಲ. ಮುಂಬರುವ ವಿಡಿಯೋಗಳಲ್ಲಿ ಡೀಟೇಲ್ ಆಗಿ ಎಲ್ಲ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ನಿಮಗೆ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.